ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ತಂಗಿ ನಿಶ್ಚಿತಾರ್ಥ ನೆಂತ ಹೋಗ್ಬಿಡ್ತಾ. ಇಲ್ಲಿ ಭಾಗ್ಯ ಕುಸುಮ ರೆಬಲ್ ಆಗಿದೆ. ಯಾಕೆ ಮೀನಾಕ್ಷಿಗೆ ತಕ್ಕ ಶಾಸ್ತಿ ಮಾಡೋಕೆ ಸಿದ್ಧವಾದ್ರೆ ಕುಸುಮ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶನ್ ಮತ್ತೆ ಪೂಜಾ ಇಬ್ರು ಕೂಡ ಎಕ್ಸ್ಚೇಂಜ್ ಮಾಡ್ತಿದ್ದಾಗೆ ಅಲ್ಲಿಗೆ ಮೀನಾಕ್ಷಿ ಎಂಟ್ರಿ ಕೊಡ್ತಾರೆ. ಮೀನಾಕ್ಷಿ ಬಂದದೆ, ಏನಣ್ಣ ನೀನು ಎಂಗೇಜ್ಮೆಂಟ್ ನಡೀತಿರೋ ವಿಷಯವನ್ನ ಈಗ ಹೇಳಿ ನನ್ನನ್ನ ಕರ್ಸ್ಕೊಂಡಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಯಾರಿದು ಅಂತ ಧರ್ಮ ಅಂಕಲ್ ಕೇಳಿದಕ್ಕೆ ಇವಳು ನನ್ನ ತಂಗಿ ಮೀನಾಕ್ಷಿ ಅಂತ, ಆದೀಶ್ವರ್ ಜೊತೆ ಫೋರಿನಲ್ಲಿದ್ದು ಈಗ ನಂಗೆ ಎಂಗೇಜ್ಮೆಂಟ್ಗೆ ಅಂತ ಬಂದಿದ್ದಾಳೆ ಅಂತ ಹೇಳ್ತಾರೆ. ಅಣ್ಣ, ನಾನು ನಿನ್ ಜೊತೆ ಮಾತಾಡಬೇಕು, ನಿಶ್ಚಿತಾರ್ಥ ಮಾಡೋಕ್ಕೂ ಮುನ್ನ ನನ್ನ ಜೊತೆ ಮಾತಾಡಬೇಕು ಅಂತ ನಿಂಗೆ ಅನ್ನಿಸ್ಲಿಲ್ವಾ ಅಂತ ಕೇಳ್ತಿದ್ರೆ, ಸರಿ ಆಯ್ತು, ಬಂದು ಹೊರಗಡೆ ಮಾತಾಡೋಣ ನಡಿ ಅಂತ ಹೇಳಿ ಕಾಮತ್ ಅವರು ಒಂದ್ ನಿಮಿಷ ಬರ್ತೀವಿ ಅಂತ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ. ಕಿಶನ್ ಸಮೇತ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ನಂತರ ಅತ್ತೆ ಹೇಗಿದ್ರ, ಒಳಗಡೆ ವಿಚಾರಿಸ್ಕೊಳಕ್ ಆಗ್ಲಿಲ್ಲ ಅಂದಾಗ, ಯಾಕಪ್ಪ ವಿಚಾರಿಸ್ಕೋತೀಯ ನೀನು? ಇಂಥ ಹುಡುಗಿನ ಮದ್ವೆ ಆಗೋದು, ಇಂಥ ಮನೆಯಿಂದ ಹೆಣ್ ತರೋದು, ಅವ್ರ ಅಕ್ಕ ಬೇರೆ ಡಿವೋರ್ಸಿ ಅಂತ, ಹಾಗೆ ಹೀಗೆ ಅಂತ ಮೀನಾಕ್ಷಿ ಹೇಳ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಈ ಮದ್ವೆ ನಡಿಬಾರ್ದು ಅಣ್ಣ, ಯಾವಾಗ್ಲೂ ನೀನು ಆದೀಶ್ವರ್ ಮಾತು ಕೇಳ್ತಿದ್ದೆ, ಆದ್ರೆ ಈಗ ಯಾಕೆ ಆದಿ ಮಾತನ್ನ ತಳ್ಳಿ ನೀನು ಈ ಮದ್ವೆ ಮಾಡೋಕೆ ಮುಂದಾಗ್ತಿದ್ಯಾ ಅಂತ ಕೇಳಿದಾಗ, ಯಾಕಂದ್ರೆ ಅವರ ಸಂಸ್ಕಾರ, ಅವರ ಅಕ್ಕ ಎಷ್ಟು ಒಳ್ಳೆಯವರು ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಆ ಅಣ್ಣ ತಪ್ಪು ತಿಳ್ಕೊಂಡಿದ್ದಾನೆ, ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ದಾನೆ, ಈ ಮದ್ವೆ ಮುರಿಬೇಕು ಅನ್ಕೋತಿದ್ದಾನೆ. ಆದ್ರೆ ಅಪ್ಪಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅವರು ಎಂತ ಸಂಪ್ರದಾಯಸ್ಥ ಕುಟುಂಬ, ಎಷ್ಟು ಸಂಸ್ಕಾರವಂತರು ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾಮತ್ ಕೂಡ ಹೌದು, ಯಾವುದೇ ಕಾರಣಕ್ಕೂ ಈ ಮದ್ವೆ ಮುರಿಯೋಕೆ ಆಗೋದಿಲ್ಲ ಅಂತಿದ್ದಾರೆ. ಆದ್ರೆ ಮೀನಾಕ್ಷಿ ಅವರು, ಯಾಕಣ ಇಂಥ ಹುಡುಗಿ ನಮಗ್ ಬೇಕಾಗಿಲ್ಲ, ಇವಳು ಖಂಡಿತ ಮನೇಲಿ ಒಳ್ಳೆ ರೀತಿ ಬಾಳೋದಿಲ್ಲ, ಖಂಡಿತ ಮನೆ ಮುರ್ತು ಹೋಗುತ್ತೆ ಅಂತ ಹೇಳ್ತಿದ್ರೆ, ನೀವು ಆ ರೀತಿ ಮಾತಾಡ್ತಿದ್ರೆ ಅದನ್ನ ಸಾಬೀತುಪಡಿಸಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ದುಡ್ಡಿನ ದುರಾಸೆ ಇರ್ತಕ್ಕಂಥ ಹೆಣ್ಮಗಳು ಅನ್ನೋದನ್ನ ನನ್ನ ಹತ್ರ ಬಂದು ತೋರಿಸಿ, ಆಗ ಮಾತ್ರ ಈ ಮದ್ವೆ ಮುರಿಯತ್ತೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಮದ್ವೆ ಮುರಿಯೋದಿಲ್ಲ. ಅಲ್ಲಿವರೆಗೂ ನನ್ನ ಮಾತೆ ನಡೆಯುತ್ತೆ, ಯಾರು ಕೂಡ ಮಧ್ಯ ಬರೋ ಹಾಗಿಲ್ಲ ಅಂತ ಕಾಮತ್ ಅವರು ಹೇಳಿ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ತದನಂತರ ಏನಾಗೋಯ್ತು ಅಂತ ಆಲ್ರೆಡಿ ಭಾಗ್ಯ ತುಂಬಾನೇ ಗಡಿಬಿಡಿ ಮಾಡ್ಕೊಂಡಿರ್ತಾರೆ. ನಂತರ ಬಂದಿದೆ ಮುಹೂರ್ತವನ್ನ ಫಿಕ್ಸ್ ಮಾಡಿ ಮದುವೆಗೆ ಅಂತ ಕಾಮತ್ ಹೇಳ್ತಾರೆ. ಫೈನಲಿ ಒಂದೇ ವಾರದಲ್ಲಿ ಪೂಜಾ ಮತ್ತೆ ಕಿಶನ್ ಮದುವೆ ಮುಹೂರ್ತ ಫಿಕ್ಸ್ ಆಗತ್ತೆ. ನಂತರ ಎಲ್ಲರೂ ಕೂಡ ಊಟಕ್ಕೆ ಹೋದಾಗ ಇಲ್ಲಿ ಮೀನಾಕ್ಷಿ ಅವರು, ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಚೈನೀಸು ಆ ರೀತಿ ಯಾವುದೇ ಫುಡ್ ಇಲ್ಲ, ಏನು ಮಾಮೂಲಿ ಅದೇ ನಿಮ್ದು ನಿಮ್ಮ ಲೆವೆಲ್ಗೆ ಊಟ ಅಲ್ವಾ ಅಂತ ಹೇಳ್ತಿದ್ರೆ, ನಮಗೆ ಬರುವಂತ ಅಡುಗೆನ ಸಂಪ್ರದಾಯಬದ್ಧವಾಗಿ ಮಾಡಿದ್ದೀವಿ, ನೀವು ಹೇಳೋ ಊಟ ನಮಗೆ ಬರೋದಿಲ್ಲ ಅಂತ ಹೇಳ್ತಾರೆ. ನಂತರ ಮೀನಾಕ್ಷಿ ಊಟಕ್ಕೆ ಹೋಗೋದಿಲ್ಲ, ಎಲ್ರಿಗೂ ಕೂಡ ಊಟ ಬಡಿಸ್ತಾರೆ. ಭಾಗ್ಯ ಊಟ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಕಾಮತ್ ಅವರು ಹೊಗಳುತ್ತಾರೆ. ಮೀನಾಕ್ಷಿ ಎಲ್ಲಿ ಅಂದಾಗ ಅತ್ತೆ ಜೊತೆ ಮಾತಾಡ್ತಿದ್ದಾರೆ ಅಂದಾಗ ಕರ್ಕೊಂಡ್ ಬಾಮ ಅಂತ ಹೇಳಿ ಕಳಿಸ್ತಾರೆ ಭಾಗ್ಯನ. ಅಲ್ಲಿ ಕುಸುಮ ಅವರು ತನ್ನ ತಂದೆ ತನ್ನ ಸೊಸೆ ಎಂತ ಒಳ್ಳೆಯವಳು ಅನ್ನೋ ಗುಣಗಾನವನ್ನ ಮಾಡ್ತಿರ್ತಾರೆ. ತಮ್ಮ ಮಗ ಸರಿ ಇಲ್ಲ, ನಿಮಗೆ ಗೊತ್ತಿಲ್ಲ, ಅದು ಇದು ಅಂತ ಹೇಳ್ತಿರ್ತಾರೆ. ಗೊತ್ತಾಗತ್ತೆ ನಿಮ್ಮ ಮಗನ್ನೇ ನಿಮ್ಮಿಂದ ದೂರ ಮಾಡಿರೋಳು ಆ ಭಾಗ್ಯ ಅಂತ ಮೀನಾಕ್ಷಿ ಹೇಳ್ತಿರ್ತಾರೆ. ಶ್ರೀಲಿ ಭಾಗ್ಯ ಬರ್ತಾರೆ, ಊಟಕ್ಕೆ ಬನ್ನಿ ಅಂದಾಗ ಇಂಥ ಊಟ ನಾನ್ ತಿನ್ನೋದಾ, ಹಾಗೆ ಹೀಗೆ ಅಂತ ಆಡ್ಕೊಂಡ್ಬಿಡ್ತಾರೆ. ನಂತರ ಮೀನಾಕ್ಷಿನ ಕರ್ಕೊಂಡು ಕಾಮತ್ ಅವರು ಅವ್ರ ಮನೆಗೆ ಹೋಗ್ತಿರ್ತಾರೆ. ಇವಳನ್ನ ಸುಮ್ಮನೆ ಬಿಟ್ಟಿದ್ದೀನಿ, ಇಷ್ಟೆಲ್ಲ ಮಾತಾಡಿದ್ರು, ಇವತ್ತು ಫಂಕ್ಷನ್ ಇದೆ ಅಂತ, ಇನ್ನೊಮ್ಮೆ ನೋಡ್ಕೊಂಡು ಸರಿಯಾಗಿ ಶಾಸ್ತಿ ಮಾಡ್ತೀನಿ ಅಂತ ಕುಸುಮ ಅವರು ಅನ್ಕೋತಾರೆ. ನಂತರ ಇಲ್ಲಿ ಮೀನಾಕ್ಷಿ ಅವರು ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿದ ಮಾತನ್ನ ಭಾಗ್ಯ ತಂದೆ ಕೇಳಿಸ್ಕೊಂಡು ಭಾಗ್ಯ ಬಳಿಗೆ, ಒಬ್ಬ ಮಗಳ ಮದುವೆ ಆಲ್ರೆಡಿ ಮದುವೆ ಆಗಿ ಅವಳ ಬದುಕು ಹಾಳಾಗಿದೆ, ಮತ್ತೊಬ್ಬಳು ಮಗಳು ಬದುಕು ಕೂಡ ಹಾಳಾಗೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ, ದಯವಿಟ್ಟು ಈ ಮದುವೆಯನ್ನ ನಿಲ್ಲಿಸ್ಬಿಡು ಮಗಳೇ ಅಂತ ಕೇಳ್ಕೊತಿದ್ದಾರೆ. ನಿಜವಾಗ್ಲೂ ಭಾಗ್ಯಗೆ ಶಾಕ್ ಆಗ್ತದೆ. ಹಾಗಿದ್ರೆ ಪೂಜಾ ಮತ್ತೆ ಕಿಶನ್ ಮದುವೆ ಕ್ಯಾನ್ಸಲ್ ಆಗತ್ತಾ, ಏನಾಗ್ಬೋದು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ.